ಸ್ನೇಹಿತರೆ ನಮಸ್ಕಾರ, ಇಬ್ಬನಿ ನ್ಯೂಸ್ಗೆ ಸ್ವಾಗತ. ನಾನು ವಿ ಬಿ ಮಲ್ಲಪ್ಪ. ಹೂವಿನಹಡಗಲಿ ಪ್ರತಿಷ್ಠಿತ ಬೀಚಿ ಗ್ರಂಥಾಲಯ ಬೆಂಬಲಿಗರ ಬಳಗದ ಇಪ್ಪತ್ತೇಳನೇ ವರ್ಷದ ಡಾಕ್ಟರ್ ರಾಧಾಕೃಷ್ಣನ್ ಸ್ಮರಣಾರ್ಥ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರದಾನ ಸಮಾರಂಭ ಪಟ್ಟಣದ ಸರ್ಕಾರಿ ನೌಕರರ ಭವನದಲ್ಲಿ ಜರುಗಿತು. ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರ ಸಂಘದ ಜಿಲ್ಲಾ ಉಪಾಧ್ಯಕ್ಷ ಕೋರಿ ಹಾಲೇಶ್ ಉದ್ಘಾಟಿಸಿ ಶಿಕ್ಷಕರು ರಾಷ್ಟ್ರ ಕಟ್ಟುವ ಶಿಲ್ಪಿಗಳು ಎಂದರು. ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎ ಕೊಟ್ರಗೌಡ, ಬೀರಬ್ಬಿ ಬಸವರಾಜ್, ಮಂಜುನಾಥ್ ಕುರಿ, ಬಿ ನಾರಾಯಣದಾಸ್, ಎಂಪಿಎಂ ಶಿವಪ್ರಕಾಶ್, ಬಿಚ್ಚುಗತ್ತಿ ಖಾಜಾ ಹುಸೇನ್, ವೀರೇಶ್ ಕಲ್ಮಠ್ ಇತರರು ಉಪಸ್ಥಿತರಿದ್ದರು. ಬೀಚಿ ಬಳಗದ ಅಧ್ಯಕ್ಷ ಸುರೇಶ್ ಅಂಗಡಿ ಅಧ್ಯಕ್ಷತೆ ವಹಿಸಿದ್ದರು. ಸರೋಜಮ್ಮ ಎಸ್, ಸಣ್ಣಕಲ್ಲಪ್ಪ ಸಣ್ಣ ಸಣ್ಣಲಕ್ಕಪ್ಪ ಎಂ, ನಟರಾಜ್ ಪಾಟೀಲ್, ಕೆ ಬಿ ಬಸವರಾಜ್ ಅವರಿಗೆ ಉತ್ತಮ ಶಿಕ್ಷಕ ಪ್ರದಾನ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಚಿತ್ತಾರ ನೃತ್ಯ ಶಾಲೆಯ ಮಕ್ಕಳು ನೃತ್ಯ ಪ್ರದರ್ಶಿಸಿದರು. ಎಂ ದಯಾನಂದ, ವಿಶ್ವನಾಥ್ ಚಿಂತಿ, ಕೆ ದೊಡ್ಡಬಸಪ್ಪ, ನಾಗರಾಜ್ ಮಲ್ಕಿ ಒಡೆಯರ್ ಕಾರ್ಯಕ್ರಮ ನಿರ್ವಹಿಸಿದರು.
ಅತ್ಯಂತ ಶ್ರೀಮಂತ ಪರಂಪರೆಯನ್ನ ಹುಟ್ಟು ಹುಟ್ಟು ಹಾಕಿರ್ತಕ್ಕಂಥ ನಾಡು ಅಂತ ಹೇಳಿದ್ರೆ ಹೂವಿನಹಡಗಲಿ. ಸುಮಾರು ಮೂವತ್ತೆರಡು ವರ್ಷಗಳ ಹಿಂದೆ ಹಡಗಲಿಗೆ ಬಂದಿದೆ ಹತ್ತೊಂಬತ್ತು ನೂರ ತೊಂಬತ್ಮೂರರಲ್ಲಿ. ಗ್ರಂಥಾಲಯ ಅಲ್ಲಿ ಇದರಲ್ಲಿ ಅಂಬೇಡ್ಕರ್ ಸರ್ಕಲ್ ಆಗಿತ್ತು. ಅವಾಗಿನ ಸುರೇಶ್ ಅಂಗಡಿಯವರು ಪರಿಚಯ ಇರಲಿಲ್ಲ ನನಗೆ, ಆಧಾರವಾಗಿ ಪರಿಚಯ ಇರಲಿಲ್ಲ. ನನ್ನ ಸ್ನೇಹಿತರು, ಕೆಲವೊಂದು ಸ್ನೇಹಿತರಿದ್ದರು. ನಾವು ರೆಗ್ಯುಲರ್ ಆಗಿ ಕಾಲೇಜಿಗೆ ಬರ್ತಾ ಇರುತ್ತೆ, ನಮ್ಮ ಇಬ್ಬರು ಸ್ನೇಹಿತರು ಬರ್ತಾ ಇದ್ರು.
ಮಾಡಿದ್ರೆ ನಾವು ಪ್ರಶಸ್ತಿಗೋಸ್ಕರ ನಾವು ನಮ್ಮ ಎಲ್ಲ ದಾಖಲೆಗಳನ್ನ ತೆಗೆದುಕೊಂಡೋಗಿ ಅರ್ಜಿ ಹಾಕಿ ಸಾಲಾಗಿ ನಿಂತ್ಕೊಂಡು ಬೇರೆ ಬೇರೆ ರೀತಿ ಮಾರ್ಗಗಳನ್ನು ಅನುಸರಿಸಿ ಶಿಕ್ಷಣದಲ್ಲಿ ನಾವು ಅಥವಾ ಕ್ಷೇತ್ರದಲ್ಲಿ ಪ್ರಶಸ್ತಿಯನ್ನ ಇವತ್ತು ಗಳಿಸಬೇಕಾಗಿರುವಂತದ್ದು ಒಂಥರ ವಿಪರ್ಯಾಸ. ಆದ್ರೆ ನಮ್ಮ ಒಂದು ಬೀಚಿ ಬೆಂಬಲಿಗರ ಬಳಗ ಮಾಡುವಂತ ಪ್ರಕ್ರಿಯೆ ನೋಡಿದ್ರೆ ಒಂಥರ ಆಶ್ಚರ್ಯ ಅನ್ಸುತ್ತೆ. ಇಲ್ಲಿ ಯಾರು ಸ್ವಾರ್ಥ ಇಲ್ಲ, ಆದ್ರೆ ಆಯ್ಕೆ ಮಾಡುವಂತ ವ್ಯಕ್ತಿಗಳು ಯಾರು ಕೂಡ ಅರ್ಜಿ ಹಾಕಬೇಕಾಗಿಲ್ಲ. ಒಂದು ತಂಡ ಮಾಡ್ತಾರೆ, ಆ ತಂಡವೇ ಗ್ರಾಮೀಣ ಮಟ್ಟದಲ್ಲಿ ಅಥವಾ ನಮ್ಮ ಶಾಲಾ ಮಟ್ಟದಲ್ಲಿ ಕೆಲಸ ಮಾಡುವಂತ ವ್ಯಕ್ತಿಗಳನ್ನ ಗುರುತಿಸಿ ಅವರ ಬಗ್ಗೆ ಪೂರ್ವಾಪರತೆ ತಿಳಿದುಕೊಂಡು ಒಂದು ವಿಶಿಷ್ಟವಾಗಿರುವ ರೀತಿಯಲ್ಲಿ ಮಾಹಿತಿಯನ್ನು ಸಂಗ್ರಹ ಮಾಡಿ ಅಂತ ವ್ಯಕ್ತಿಗಳನ್ನೇ ಆಯ್ಕೆ ಮಾಡುವಂತಹ ಒಂದು ವಿಶಿಷ್ಟವಾದ ಸಂಪ್ರದಾಯ ಈ.
ಅದು ಹಗರಿಬೊಮ್ಮನಹಳ್ಳಿ ತಾಲೂಕಿನ ಲೇಖಕರು ಹುರ್ಕಡ್ಲಿ ಶಿವಕುಮಾರ್ ಅವರು ಕುವೆಂಪು ಗ್ರಂಥಾಲಯ ಬೆಂಬಲಿಗರ ಬಳಗದಿಂದಲೇ ಅವರು ಜೀವ ತೆರೆದಿದ್ದಾರೆ. ಅವರು ನಮಗೆ.